ಇನ್ನು ಇಡಿ ಸಮನ್ಸ್ ಹಾಗೆ ಸಿಬಿಐ ತನಿಖೆ ವಿಚಾರವಾಗಿ ರಾಜಕೀಯ ಜಟಾಪಟಿ ಮುಂದುವರೆದಿದೆ. ಇಡಿ ಸಮನ್ಸ್ನಿಂದ ಡಿಕೆ ಖುಷಿ ಪಟ್ಟಿದ್ದಾರೆ ಅಂತ ವಿಜಯೇಂದ್ರ ಕಾಲೆಳಿತಾ ಇದ್ರೆ, ರಾಜಕೀಯ ಪ್ರೇರಿತ ಅಂತ ಕೈ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ. ಸಮನ್ಸ್ ಮೇಲಿನ ಸಮರ ಹೇಗಿತ್ತು, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಇಡಿ ಸಮನ್ಸ್ ಜಾರಿ ಮಾಡ್ತಿದ್ದಂತೆ ರಾಜಕೀಯ ಫೈಟ್.
ಇಡಿನವ್ರದ್ದು ತನಿಖಾ ಸಂಸ್ಥೆ ಅಲ್ಲ, ರಾಜಕೀಯ ದ್ವೇಷ ಸಾಧನೆ ಸಂಸ್ಥೆ ಅದು.
ಏನಾದರೂ ಮಾಡಿ ತನಿಖೆಯಿಂದ ತಪ್ಪಿಸಿಕೊಳ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ರಾಜಕೀಯ ಪ್ರೇರಿತ ಎಂದ ಡಿಕೆ, ನೀವೇ ಕಾನೂನು ಬರೀರಿ ಎಂದ ಅಶೋಕ್.
ಎಲ್ಲ ರಾಜಕೀಯ ಪ್ರೇರಿತ.
ಹೊಸದೊಂದು ಬರೆದ್ಬಿಡಿ ಕಾನೂನು.
ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಮತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ಗೆ ಇಡಿ ಸಮನ್ಸ್ ಜಾರಿ ಮಾಡ್ತಿದ್ದಂತೆ ರಾಜಕೀಯ ಜಟಾಪಟಿ ಜೋರಾಗಿದೆ. ಇದೆಲ್ಲ ರಾಜಕೀಯ ಪ್ರೇರಿತ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಡಿಚ್ಚಿ ಕೊಟ್ಟಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಅಶೋಕ್ ನೀವೇ ಕಾನೂನು ಬರೆದು ಬಿಡಿ ಅಂತ ಕಾಲೆಳೆದಿದ್ದಾರೆ.
ಎಲ್ಲ ರಾಜಕೀಯ ಪ್ರೇರಿತ. ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು. Two institutions can't do at a same time.
ಹೂನಪ್ಪ, ಯಾವಾಗೂ ಸತ್ಯ ಹರಿಶ್ಚಂದ್ರೆ ಒಳ್ಳೆ ಮಾತಾಡುವಂಥದ್ದು. ಯಡಿಯೂರಪ್ಪನ ಮೇಲೆ ನೋಟಿಸ್ ಕೊಟ್ಟಾಗ, ಅವಾಗ ಜನಾರ್ದನ್ ರೆಡ್ಡಿ ಮೇಲೆ ನೋಟಿಸ್ ಕೊಟ್ಟಾಗ ಯಾಕೆ ಅವಾಗೇನು ರಾಜಕೀಯ ಪ್ರೇರಿತ? ಅವಾಗ ರಾಜಕೀಯ ಪ್ರೇರಿತ ಅಲ್ಲ. ಹೊಸದೊಂದು ಬರೆದ್ಬಿಡಿ ಕಾನೂನು. ಕಾನೂನು ಕಾಂಗ್ರೆಸ್ ಅವ್ರ ಮೇಲೆ ಕೊಟ್ಟರೆ ಮಾತ್ರ ಅದು ರಾಜಕೀಯ ಪ್ರೇರಿತ, ಬಿ ಜೆ ಪಿ ಅವ್ರ ಮೇಲೆ ಕೊಟ್ಟರೆ ಅದು ಲೀಗಲ್ ಅಂತ ಬರೆದ್ಬಿಡಿ, ಒಂದು ಪುಸ್ತಕನೇ ಬರೆದ್ಬಿಡಿ ಯಾವ್ದನ.
ಇಡಿ ಸಮನ್ಸ್ನಿಂದ ಡಿಕೆ ಸಂತೋಷ ಎಂದ ಬಿಜೆಪಿ ನಾಯಕರು. ಡಿಸಿಎಂ ಡಿಕೆ ಮಾತಿಗೆ ಧ್ವನಿಗೂಡಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮೊದಲಿನಿಂದಲೂ ರಾಜಕೀಯ ಪ್ರೇರಿತ ಅಂತಾನೆ ಹೇಳ್ತಿದೀವಿ, ಅಧ್ಯಕ್ಷರು ಅದನ್ನೇ ಹೇಳಿದ್ದಾರೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಬಿಜೆಪಿ ನಾಯಕರು ಇಡಿ ಸಮನ್ಸ್ ಜಾರಿ ಮಾಡಿರೋದ್ರಿಂದ ಡಿಕೆ ಶಿವಕುಮಾರ್ ಸಂತೋಷಗೊಂಡಿದ್ದಾರೆ ಅಂತ ವ್ಯಂಗ್ಯವಾಡಿದ್ರು.
ಇಡೀ ಪ್ರಕರಣ ಮೂಡಾ ಪ್ರಕರಣ ರಾಜಕೀಯ ಪ್ರೇರಿತ ಅಂಥೇಳಿ ಮೊದಲಿನಿಂದನೂ ಹೇಳ್ಕೊಂಡೇ ಬಂದಿದ್ದೀವಿ, ಈಗಲೂ ಅದನ್ನೇ ಹೇಳ್ತೀವಿ.
ರಾಜಕೀಯ ಪ್ರೇರಿತ Enforcement Directorate ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಆದ್ರೆ ಅವ್ರ ಮುಖದಲ್ಲಿ ಮಂದಹಾಸನು ಕೂಡ ಕಾಣ್ತಾ ಇದೆ. ಅಬ್ಬಾ, ಸಿದ್ದರಾಮಯ್ಯನವರಿಗೆ ಅವ್ರ ಕುಟುಂಬಕ್ಕೆ ಇಡಿ ನೋಟಿಸ್ ಕೊಟ್ಟಿದೆ ಅಂತೇಳಿ ಎಲ್ಲೋ ಒಂದ್ ಕಡೆ ಅವ್ರ ಮುಖದಲ್ಲಿ ಸಂತೋಷನೂ ಕೂಡ ಕಾಣ್ತಾ ಇತ್ತು.
ಕಾನೂನು ಪ್ರಕಾರ ಅವ್ರು ಉತ್ತರಿಸಬೇಕಾಕೈತಿ. ನಿರಪರಾಧಿಗಳಾಗಿ ಹೊರಬಂದರೆ ನಮಗೂ ಕೂಡ ಸಂತೋಷ. ಬಹುತೇಕ ಅತ್ಯಂತ ಸಂತೋಷದಿಂದ ಇರುವ ವ್ಯಕ್ತಿ ಡಿ ಕೆ ಶಿವಕುಮಾರ್.
ಇಡಿ ರಾಜಕೀಯ ದ್ವೇಷ ಸಾಧನಾ ಸಂಸ್ಥೆ, ಕೃಷ್ಣ ಬೈರೇಗೌಡ ಟೀಕೆ. ಇನ್ನು ಇಡಿ ಅನ್ನೋದು ತನಿಖಾ ಸಂಸ್ಥೆಯಲ್ಲ, ರಾಜಕೀಯ ದ್ವೇಷದ ಸಾಧನಾ ಸಂಸ್ಥೆ ಅಂತ ಟೀಕಿಸಿದ್ರು. ಬಿಜೆಪಿಯ ಎಷ್ಟು ಜನರಿಗೆ ಇಡಿ ನೋಟಿಸ್ ಕೊಟ್ಟಿದೆ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿಟಿ ರವಿ, ಆರೋಪ ಬಂದ ಮೇಲೆ ಸತ್ಯಾಸತ್ಯತೆ ಪರಿಶೀಲನೆ ಆಗಲೇಬೇಕಲ್ವಾ ಅಂದಿದ್ದಾರೆ.
ತನಿಖಾ ಸಂಸ್ಥೆ ಅಲ್ಲ, ಅವರು ರಾಜಕೀಯ ದ್ವೇಷ ಸಾಧನೆ ಸಂಸ್ಥೆ ಅದು. ಇಷ್ಟು ದಿನದಲ್ಲಿ ಬಿಜೆಪಿಯವ್ರಿಗೆ ಯಾರಿಗೆ ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ? ಯಾವ್ದಾದ್ರೂ ಒಂದು ಪ್ರಕರಣ ಹೇಳ್ಬಿಡಿ.
ಹಾಗಾಗಿ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಯುವ ಅವಶ್ಯಕತೆ ಹೇಗಿಲ್ವೋ, ಮೂಡಾದಲ್ಲಿ ನಡೆದಿರುವ ಹಗರಣಕ್ಕೂ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಆಪಾದನೆ ಬಂದ ಬಂದ ನಂತರ ಆಪಾದನೆ ಸತ್ಯಾಸತ್ಯತೆಯ ಪರಿಶೀಲನೆಗೆ ಆಗಲೇಬೇಕಲ್ವಾ?
ಇನ್ನು ಮುಡಾ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸೋ ವಿಚಾರವಾಗಿ ಕೈ ಕಮಲ ನಾಯಕರ ಮಧ್ಯೆ ವಾಗ್ಯುದ್ಧ ನಡೆದಿದೆ.
ನಮ್ಮ ಕರ್ನಾಟಕದ ಪೊಲೀಸರಿಗೂ ಪ್ರಮೋಷನ್ ಬೇಕು, ಟ್ರಾನ್ಸ್ಫರ್ ಬೇಕು. ಪಾಪ ಅವ್ರು ಅಮಾಯಕರು, ಅವ್ರ ಮೇಲೆ ಯಾಕೆ? ಅದಕ್ಕೆ ಅವ್ರು ಏನು ಬೇಕೋ ಕೊಡ್ತಾರೆ ಅಷ್ಟೇ. ಅದನ್ನೇ ನಾವು ಸಿ ಬಿ ಐ ತನಿಖೆ ಆಗಬೇಕು ಅನ್ನೋದು ನಮ್ಮದು ಮೊದಲಿಂದನೂ ಬೇಡಿಕೆ ಇದೆ.
ಈಗಾಗಲೇ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ. ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ ಬರುವುದಿಲ್ಲ ಅನ್ನೋದು ಅನೇಕ ಜಡ್ಜ್ಮೆಂಟ್ಸ್ ಕೂಡ ಇದೆ.
ಮೂಡಾ ಹಗರಣದಲ್ಲಿಯೂ ಸಹಿತ ಅವರು ಏನಾದರೂ ಮಾಡಿ ತನಿಖೆಯಿಂದ ತಪ್ಪಿಸಿಕೊಳ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತಾಗಿ.
ರಾಜಕೀಯ ನಾಯಕರ ಜಟಾಪಟಿ ಏನೇ ಇರಲಿ, ತನಿಖೆ ಚುರುಕುಗೊಳಿಸಿರೋ ಇಡಿ ಈಗಾಗಲೇ ಜಪ್ತಿ ಮಾಡಿದ್ದ ನೂರ ನಲವತ್ತೆರಡು ಸೈಟುಗಳನ್ನ ಮರುಮಾರಾಟ ಮಾಡದಂತೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಸೂಚಿಸಿದೆ. ಹಾಗೆಯೇ ಮುಡಾದಿಂದ ಆರುನೂರ ಮೂವತ್ತೊಂದು ಸೈಟುಗಳ ವಿವರ ಪಡೆದುಕೊಂಡಿದ್ದು, ಯಾವುದೇ ಕ್ಷಣದಲ್ಲಿ ಆರುನೂರ ಮೂವತ್ತೊಂದು ಸೈಟುಗಳನ್ನ ಜಪ್ತಿ ಮಾಡೋ ಸಾಧ್ಯತೆ ಇದೆ. Bureau report, T V nine.